ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಊರೊಳಗೊಬ್ಬ ದೇವ, ಮಡುವಿನಲ್ಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲ್ಲೊಬ್ಬ ದೇವ, ನೀರು ನೀರ ಕೂಡಿ, ಬಯಲು ಬಯಲ ಕೂಡಿ, ನರನೆಂಬ ದೇವ ತಾ ನಿರಾಳವೋ, ಲಿಂಗವೆಂಬುದೊಂದು ಅನಂತದ ಹೆಸರು, ಗುಹೇಶ್ವರನೆಂಬುದು ಏನೋ. ಭಾರತೀಯ ಪರಂಪರೆಯಲ್ಲಿ ದೇವರನ್ನು ನಂಬದೇ ಇರುವಂಥವ್ರು ತುಂಬ ವಿರಳ. ಹಾಗಂತ ದೇವರನ್ನು ನಂಬಿದವರಿಗೆ ಅದರ ಸರಿಯಾದ ಅರಿವು ಇದೆಯಾ ಅಂತಂದರೆ ಇಲ್ಲ ಅಂತಂದರೂ ತಪ್ಪೇನಿಲ್ಲ. ಈ ನೆಲೆಯಲ್ಲಿ ಶರಣರು ದೇವರ ಬಗ್ಗೆ ಸಾಕಷ್ಟು ಮಾತನಾಡಿದ್ದಾರೆ. ವಚನಗಳಲ್ಲಿ ಅವುಗಳ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿದ್ದಾರೆ. ಯಾರು ಏನೇ ಮಾಹಿತಿ ನೀಡಿದರೂ ಜನರು ಸನಾತನ ಪರಂಪರೆಯಿಂದ ನಂಬಿಕೊಂಡು ಬಂದಿರುವಂಥ ದೇವರ ಕಲ್ಪನೆಯಿಂದ ಹೊರಬರಲಿಕ್ಕೆ ಸಾಧ್ಯವಿಲ್ಲದಷ್ಟು ಮೌಢ್ಯದ ಕೂಪದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಅದಕ್ಕಾಗಿಯೇ ಪ್ರಭುದೇವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಕಲ್ಲ ಮನೆಯ ಮಾಡಿ, ಕಲ್ಲ ದೇವರ ಮಾಡಿ, ಆ ಕಲ್ಲು ಕಲ್ಲ ಮೇಲೆ ಕೆಡೆದಡೆ ದೇವರೆತ್ತ ಹೋದರೋ, ಲಿಂಗ ಪ್ರತಿಷ್ಠೆಯ ಮಾಡಿದವಂಗೆ ನಾಯಕ ನರಕ ಗುಹೇಶ್ವರ. ಹೀಗೆ ಅವರು ಸ್ಪಷ್ಟಪಡಿಸ್ತಾರೆ. ಇದೇ ಭಾವ ಮೇಲ್ಕಂಡ ವಚನದಲ್ಲೂ ಕೂಡ ಇದೆ. ಜನರು ಈ ಪ್ರಕೃತಿಯ ಕಲ್ಲು, ಮಣ್ಣು, ಕಟ್ಟಿಗೆ, ನೀರು, ಗಾಳಿ, ಪರ್ವತ ಹೀಗೆ ಪ್ರತಿಯೊಂದರಲ್ಲೂ ದೇವರನ್ನು ಕಲ್ಪಿಸಿಕೊಂಡು ತಮ್ಮ ಕಲ್ಪನೆಯ ದೇವರಿಗೆ ದೇವಾಲಯ ಕಟ್ಟುವಂಥ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಈ ಕಾರ್ಯ ಇವತ್ತಿನ ವೈಚಾರಿಕ ವೈಜ್ಞಾನಿಕ ಯುಗದಲ್ಲೂ ಕೂಡ ನಿಂತಿಲ್ಲ. ನಿಂತಿಲ್ಲ ಅನ್ನೋದೇನೋ ಇನ್ನೂ ಹೆಚ್ಚು ಆಗ್ತಾ ಇದೆ ಅಂದರೆ ಯಾರೋ ಮೂಗು ಮುರಿಬೇಕಿಲ್ಲ. ಸರ್ಕಾರನೇ ಪರೋಕ್ಷವಾಗಿ ಸಲಹೆ ಸಹಕಾರ ನೀಡ್ತಾ ಭವ್ಯ ದೇವಾಲಯಗಳ ನಿರ್ಮಾಣಕ್ಕೆ ಪ್ರೋತ್ಸಾಹಿಸಿದ್ದು ಅಥವಾ ಪ್ರೋತ್ಸಾಹಿಸ್ತಾ ಇರೋದು ಸುಳ್ಳೇನಲ್ಲ. ಚುನಾವಣೆ ಸಂದರ್ಭದಲ್ಲಿ ಆ ದೇವರ ಹೆಸರಿನಲ್ಲೇ ಮತದ ವ್ಯಾಪಾರವನ್ನು ನಡೀತಾ ಇದೆ. ಇದು ನಿಜವಾದ ದೈವಿ ಚೈತನ್ಯಕ್ಕೆ ಮಾಡುವಂಥ ದ್ರೋಹ ಅನ್ನೋಂಥ ಅರಿವು ಅದೆಷ್ಟು ಜನರಿಗೆ ಇದೆ. ಇವತ್ತಂತೂ ದೇವರು ಪಾರ್ಥೇನಿಯಂ ರೀತಿಯಲ್ಲಿ ಹುಟ್ಟುತ್ತಾನೇ ಇದೆ. 12ನೇ ಶತಮಾನದಲ್ಲೂ ಇಂಥ ದೇವರನ್ನು ಹುಟ್ಟಿ ಹಾಕುವಂಥ ಪಟ್ಟಭದ್ರ ಸನಾತನಿಗಳಿಗೆ ಕೊರತೆ ಏನಿರಲಿಲ್ಲ.
ಅದನ್ನೇ ಪ್ರಭುದೇವರು ಈ ವಚನದಲ್ಲಿ ವಿಡಂಬಿಸಿ ವಿವೇಕದ ಕಣ್ಣನ್ನು ತೆರೆಸುವಂಥ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಜನರು ಭಾವಿಸಿರೋ ಹಾಗೆ ದೇವರು ಜಡವಾದಂಥ ಪ್ರತಿಮೆಯಲ್ಲಿ ಇಲ್ಲ, ಅದು ಚೈತನ್ಯ ಮತ್ತು ಅರಿವುಳ್ಳದ್ದು. ಆ ದೇವರು ಇವತ್ತು ಹುಟ್ಟಿ ನಾಳೆಗೆ ಅಥವಾ ಇನ್ನಷ್ಟು ದಿನಗಳಿಗೆ ಸಾಯುವಂಥದ್ದಲ್ಲ, ಅದು ಶಾಶ್ವತ, ಯಾವಾಗಲೂ ಇರುವಂಥದ್ದು. ಈ ಅರಿವಿಲ್ಲದೆ ಜನರು ಅದೆಷ್ಟು ದೇವರುಗಳನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಪ್ರಭುದೇವರು ಎಚ್ಚರಿಸುವಂಥ ಕಾರ್ಯವನ್ನು ಅವತ್ತೇ ಮಾಡಿದರು. ಊರು ದೇವರು ಅಂತ ಹೇಳಿ ಊರಿನೊಳಗೆ ಒಂದು ದೇವಾಲಯ ಕಟ್ಟಿ ಅದರಲ್ಲಿ ಒಂದು ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನೇ ಊರವರೆಲ್ಲ ಪೂಜಿಸ್ತಾರೆ. ನದಿ ದಡದಲ್ಲಿ ಒಂದು ದೇವಾಲಯ ಕಟ್ಟಿಸ್ತಾರೆ, ಅಲ್ಲೊಂದು ಪ್ರತಿಮೆ ಇಟ್ಟು ಪೂಜೆ ಮಾಡ್ತಾರೆ. ಅಷ್ಟಕ್ಕೆ ಅವರ ಪ್ರಯತ್ನ ನಿಲ್ಲೋದಿಲ್ಲ. ಆಗಾಗ ಕಾಡಿಗೆ ಹೋಗ್ಬೇಕಲ್ಲ, ಅಲ್ಲೇನಾದರೂ ದೆವ್ವದ ಕಾಟ ಇದ್ದರೆ ಅದರಿಂದ ಪಾರಾಗಬೇಕು ಅಂತ ಹೇಳಿ ಆ ಕಾಡಿನಲ್ಲೂ ಕೂಡ ಒಂದು ದೇವಾಲಯವನ್ನು ನಿರ್ಮಿಸ್ತಾರೆ. ದೇವಾಲಯ ನಿರ್ಮಾಣ ಆದಮೇಲೆ ಅಲ್ಲೊಂದು ದೇವರ ಪ್ರತಿಮೆ ಇರಲೇಬೇಕಲ್ಲ. ಕೆಲವೊಮ್ಮೆ ದೇವರು ಮೊದಲು ದೇವಾಲಯ ಮೊದಲು ಅನ್ನುವಂಥ ಜಿಜ್ಞಾಸೆಗೂ ಅವಕಾಶ ಇದೆ. ಕೆಲವೆಡೆ ದೇವರು ಮೊದಲು, ಆನಂತರ ದೇವಾಲಯ, ಮತ್ತು ಕೆಲವು ಕಡೆ ದೇವಾಲಯ ಮೊದಲು ನಂತರ ದೇವರು. ಇನ್ನು ಕೆಲವರು ತಮ್ಮ ಎದೆ ಮೇಲೇ ದೇವ್ರ ಫೋಟೋ ಅಥವಾ ಪಟವನ್ನು ಇಟ್ಕೊಂಡು ಸುತ್ತಾಡ್ತಾರೆ. ಈ ದೇವರು ಭಕ್ತರ ಬಯಕೆಯನ್ನು ಈಡೇರಿಸುತ್ತೆ ಅನ್ನುವಂಥ ಭ್ರಮೆಯನ್ನು ಜನರಲ್ಲಿ ಹುಟ್ಟಿಸ್ತಾರೆ. ಹೀಗೆ ಕಂಡ ಕಂಡಲ್ಲಿ ದೇವರ ಪ್ರತಿಷ್ಠಾಪನೆ ನಡೆಯುತ್ತೆ. ಅವರಿಗೆ ದೇವನೊಬ್ಬ ನಾಮ ಹಲವು ಅನ್ನುವಂಥ ಅರಿವೇನೇ ಇಲ್ಲ. ಹಾಗಾಗಿ ಹಲವಾರು ದೇವರ ಕಲ್ಪನೆಯನ್ನು ಮಾಡಿಕೊಂಡು ಆ ದೇವರು ಬಹಳ ಶಕ್ತಿಶಾಲಿ, ಈ ದೇವರು ಭಕ್ತರಿಗೆ ಬೇಡದಂಥ ವರ ಕೊಡುತ್ತೆ, ಅವರೇನಾದರೂ ಉದಾಸೀನ ಮಾಡಿದರೆ ಶಾಪ ಹಾಕುತ್ತೆ, ಹೀಗೆ ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾರೆ. ಆದರೆ ಪ್ರಭುದೇವರು ಇಲ್ಲಿ ಕೇಳುವಂಥ ಮುಖ್ಯ ಪ್ರಶ್ನೆ, ನೀರು, ಬಾವಿ, ಹಳ್ಳ, ನದಿ ಇನ್ನು ಯಾವುದೇ ಆಗಿದ್ದರೂ ಅದೆಲ್ಲ ಕೊನೆಗೆ ಸಮುದ್ರನೇ ಸೇರಿ ಒಂದಾಗುತ್ತೆ. ಅದೇ ರೀತಿ ಬಯಲು ಎಂಥದೇ ಆಗಲಿ, ಅದು ಇಲ್ಲಿ ಒಳಗಿರೋ ಬಯಲಾಗಲಿ ಹೊರಗಿರೋ ಬಯಲಾಗಲಿ, ಎಲ್ಲದು ಬಯಲೇ. ಆ ಬಯಲು ಬಯಲಿನಲ್ಲಿ ಬೆರೆತು ಒಂದಾಗುತ್ತೆ. ಈ ನೆಲೆಯಲ್ಲಿ ಮನುಷ್ಯ ತಾನೇ ದೇವರು ಅನ್ನುವಂಥ ಸತ್ಯವನ್ನು ಒತ್ತಿ ಹೇಳ್ತಾ ಇದ್ದಾರೆ ಪ್ರಭುದೇವರು. ಬಾಹ್ಯ ದೇವರ ಭ್ರಮೆಯಿಂದ ಹೊರಬಂದು ಗುರು ಕರುಣಿಸಿದಂಥ ಇಷ್ಟಲಿಂಗವೇ ದೇವರು ಅಂತ ಅರ್ಥ ಮಾಡಿಕೊಂಡು ಅದನ್ನೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಲಿಂಗ ಅನಂತ ಚೈತನ್ಯದ ಪ್ರತಿರೂಪ, ಅದಕ್ಕೆ ನಾಮ ರೂಪಗಳಿಲ್ಲ. ಮನುಷ್ಯ ಲಿಂಗದಿಂದ ಬಂದು ಆ ಲಿಂಗದಲ್ಲೇ ಐಕ್ಯ ಆಗ್ತಾನೆ. ಅದನ್ನೇ ಪ್ರಭುದೇವರು ಲಿಂಗ ಎಂಬುದೊಂದು ಅನಂತದ ಹೆಸರು ಅಂತ ಹೇಳಿದ್ದಾರೆ. ಗುಹೇಶ್ವರ ಅಂದರೂ ಅದೇ, ಲಿಂಗ ಅಂದರೂ ಅದೇ, ಅನಂತ ಅಂದರೂ ಅದೇ. ಅದನ್ನೇ ತಮ್ಮ ಮತ್ತೊಂದು ವಚನದಲ್ಲಿ ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ ಅಂತ ಹೇಳಿ ತುಂಬ ಪರಿಣಾಮಕಾರಿಯಾಗಿ ವಿವರಿಸಿದ್ದಾರೆ. ಹೀಗಾಗಿ ದೇವರ ಹುಚ್ಚಿನಲ್ಲಿ ಎಲ್ಲೆಲ್ಲೋ ಗುಡಿ ಗೋಪುರ ಕಟ್ಟೋ ಭ್ರಮೆಯಿಂದ ಮನುಷ್ಯ ಹೊರಬಂದು ಬಸವಣ್ಣವರು ಹೇಳುವ ಹಾಗೆ ತನ್ನ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿಕೊಳ್ಳುವಂಥ ಮನಸ್ಸನ್ನು ಪಡ್ಕೊಳ್ಬೇಕು. ಆಗ ಈ ಪೂಜಾರಿ ಪುರೋಹಿತರ ಶೋಷಣೆನೇ ಇರೋದಿಲ್ಲ. ಎಲ್ಲೆಲ್ಲೋ ದೇವರನ್ನು ಹುಡುಕೊಂಡು ಹೋಗುವಂಥ ಅಗತ್ಯನೂ ಬೀಳೋದಿಲ್ಲ. ಮತ್ತು ಹರಕೆ ಕಟ್ಕೊಳ್ತಾರಲ್ಲ, ಕಾಣಿಕೆ ಸಲ್ಲಿಸ್ತಾರಲ್ಲ, ಅದಕ್ಕಾಗಿಯೇ ಬೇರೆ ಬೇರೆ ದೇವಾಲಯಗಳಿಗೆ ಪ್ರವಾಸ ಮಾಡಿ ತಮ್ಮ ಹಣ ಮತ್ತು ಕಾಲದ ವ್ಯಯ ಮಾಡಿಕೊಳ್ಳುವಂಥರ ಈ ಸಂದರ್ಭನೂ ಕೂಡ ಬರೋದಿಲ್ಲ. ಆದರೂ ಜನರು ಶರಣರ ವಿಚಾರಗಳನ್ನು ಹೇಳಿದಾಗ ತಾತ್ಕಾಲಿಕವಾಗಿ ತಲೆದೂಗ್ತಾರೆ ಹೊರತು ಬರ್ಬರ್ತಾ ರಾಯರ ಕುದುರೆ ಕತ್ತೆ ಆಯಿತು ಅನ್ನೋ ಹಾಗೆ ವರ್ತಿಸ್ತಾರೆ. ದ್ಯಾಮವ್ವ, ಕರಿಯವ್ವ ಮತ್ತಾವುದೋ ದೇವರ ಹೆಸರಿನಲ್ಲಿ ಜಾತ್ರೆ ಮಾಡಿ ಕುರಿ, ಕೋಳಿ, ಕೋಣೆಗಳನ್ನು ದೇವರ ಹೆಸರಿನಲ್ಲೇ ಬಲಿ ಕೊಡ್ತಾರೆ. ಇದು ಖಂಡಿತ ವರ ಅಲ್ಲ, ದೇವರ ಶಾಪ.
ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ, ಮಡುವಿನಲೊಬ್ಬ ದೇವ. ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ, ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲೊಬ್ಬ ದೇವ. ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ, ಅಡವಿಯಲೊಬ್ಬ ಲೊಬ್ಬ ದೇವ, ಮಡಿಲಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲೊಬ್ಬ ದೇವ, ಊರೊಳಗೊಬ್ಬ ದೇವ, ಮಡುವಿನಲ್ಲೊಬ್ಬ ದೇವ. ನೀರ ನೀರ ಕೂಡಿ, ಬಯಲ ಬಯಲ ಕೂಡಿ, ನೀರು ನೀರ ಕೂಡಿ, ಬಯಲು ಬಯಲ ಕೂಡಿ, ನರನೆಂಬ ದೇವತಾ ನಿರಾಳವೋ, ನರನೆಂಬ ದೇವತಾ ನಿರಾಳವೋ. ಲಿಂಗವೆಂಬುದೊಂದು ಅನಂತದ ಹೆಸರು, ಲಿಂಗವೆಂಬುದೊಂದು ಅನಂತದ ಹೆಸರು, ಗುಹೇಶ್ವರನೆಂಬುದದೇನು, ಗುಹೇಶ್ವರನೆಂಬುದದೇನು. ಊರೊಳಗೊಬ್ಬ ದೇವ, ಮಡುವಿನಲ್ಲೊಬ್ಬ ದೇವ, ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲೊಬ್ಬ ದೇವ, ಅಡವಿಯಲೊಬ್ಬ ದೇವ, ಮಡಿಲಲೊಬ್ಬ ದೇವ. ಊರೊಳಗೊಬ್ಬ ದೇವ, ಮಡುವಿನಲ್ಲೊಬ್ಬ ದೇವ, ಊರೊಳಗೊಬ್ಬ ದೇವ, ಊರೊಳಗೊಬ್ಬ ದೇವ, ಊರೊಳಗೊಬ್ಬ ದೇವ, ಮಡುವಿನಲೊಬ್ಬ ದೇವ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.